ನಮಸ್ಕಾರ, welcome to YOYO TV Kannada. ಮಾಜಿ ಸಿಎಂ ಯಡಿಯೂರಪ್ಪ ಇನ್ನೇನು ಜೈಲಿಗೆ ಹೋಗೋದು ಪಕ್ಕಾ ಎನ್ನುತ್ತಿರುವಾಗ ಈಗ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಒಂದು ಹೊರಬಂದಿದೆ. ಹೌದು ವೀಕ್ಷಕರೇ, ಕೆಲವೊಮ್ಮೆ ಇಂತಹ ವಿಷಯಗಳನ್ನ ಪ್ರಸ್ತಾಪ ಮಾಡಲು ಎಲ್ಲೋ ಒಂದು ಕಡೆ ಅಸಹ್ಯ ಹುಟ್ಟಿಸಿಬಿಡುತ್ತೆ. ಯಾಕಂದ್ರೆ ಇಲ್ಲಿ ಯಡಿಯೂರಪ್ಪ ಈಗ ಸೇಫ್ ಆದ ಪ್ರಕರಣ ಹಾಗೆ ಇದೆ. ರಾಜಕೀಯದಲ್ಲಿ ಹಿರಿಯರು ಎನಿಸಿಕೊಂಡಿರುವ ಹಾಗೂ ತುಂಬಾ ಹೆಸರು ಮಾಡಿರುವ ಇಂತಹ ನಾಯಕನ ಮೇಲೆ ಇದೆಂತ ಆರೋಪ ಛೇ ಎನಿಸಿಬಿಡುತ್ತೆ. ಆದ್ರೆ ಇದು ಸದ್ಯಕ್ಕೆ ಹೆಚ್ಚು ಸದ್ದು ಮಾಡುತ್ತಿರುವುದರಿಂದ ಇದನ್ನ ಕೇಳಿ ನಾವು ಅರಗಿಸಿಕೊಳ್ಳಲೇಬೇಕು. ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನ ರಕ್ಷಿಸುವ ಕಾಯ್ದೆ ಅಡಿಯಲ್ಲಿ ಅಂದ್ರೆ ಪೋಕ್ಸೋ ಕೇಸನ್ನ bs yediyurappa ವಿರುದ್ಧ ಮಾಡಲಾಗಿತ್ತು. ಆದ್ರೆ ಈಗ ಇದರಿಂದ ಬಿಗ್ ರಿಲೀಫ್ ಪಡೆದಿದ್ದಾರೆ. ಹೇಗೆ ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಸಹಾಯ ಕೇಳಿ ಬಂದಿದ್ದ ಮೊಮ್ಮಗಳ ವಯಸ್ಸಿನ ಹುಡುಗಿಯ ಜೊತೆಗೆ ಮಾಜಿ ಸಿಎಂ bs yediyurappa ಅವರು ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಎಂದು ಸ್ವತಃ ಆ ಹುಡುಗಿಯ ತಾಯಿ ಆರೋಪವನ್ನ ಮಾಡಿದ್ರು. ಈಗ ಈ ಕುರಿತು ಹೈಕೋರ್ಟ್ನಲ್ಲಿ ನಡೆದ ಈ ಪ್ರಕರಣದ ವಿಚಾರಣೆಯಲ್ಲಿ ಯಡಿಯೂರಪ್ಪನವರತ್ತ ಪ್ರಕರಣ ವಾಲಿದೆ ಎನ್ನಲಾಗ್ತಿದೆ. ಹಿರಿಯ ವಕೀಲ CV Nagesh ಅವರು ಯಡಿಯೂರಪ್ಪ ಪರ ವಾದ ಮಂಡಿಸಿದ್ದಾರೆ. ಇನ್ನು ಘಟನೆ ಬಳಿಕ ಬಾಲಕಿಯ ಕುಟುಂಬಕ್ಕೆ ಯಡಿಯೂರಪ್ಪ ಕಡೆಯಿಂದ 2 ಲಕ್ಷ ರೂಪಾಯಿ ಸಂದಾಯವಾಗಿದೆ. ಈ ಅಂಶವನ್ನ ಪ್ರಾಸಿಕ್ಯೂಷನ್ ಎತ್ತಿ ತೋರಿಸಿದೆ. ಆದ್ರೆ ಆಕೆಗೆ ಸಮಸ್ಯೆ ಇದ್ದಿದ್ರಿಂದ 2 ಲಕ್ಷ ರೂಪಾಯಿ ಹಣವನ್ನ PA Rudresh ಮೂಲಕ ಸಾಲವಾಗಿ ನೀಡಲಾಗಿದೆ ಎಂದು ಯಡಿಯೂರಪ್ಪ ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಮಗಳೊಂದಿಗೆ ಆಗೇಕೆ ವರ್ತಿಸಿದ್ದೀರಿ ಎಂದು ಯಡಿಯೂರಪ್ಪ ಅವರನ್ನ ಆ ಹುಡುಗಿಯ ತಾಯಿ ಪ್ರಶ್ನಿಸಿದ್ರು. ಇಲ್ಲ ಮರಿ, ಚೆಕ್ ಮಾಡಿದೆ ಎಂದು ಬಿಎಸ್ವೈ ಉತ್ತರಿಸಿದ್ದಾರೆ ಎಂದು ಘಟನೆಯನ್ನ ಕೋರ್ಟ್ ವಿಚಾರಣೆಯಲ್ಲಿ ವಿವರಿಸಿದ ಪ್ರಾಸಿಕ್ಯೂಷನ್ ಚೆಕ್ ಮಾಡಿದೆ ಎನ್ನುವುದನ್ನು ಒಪ್ಪಿಕೊಂಡಿರುವ ಯಡಿಯೂರಪ್ಪ ತಾನು ಕೇಸನ್ನ ಚೆಕ್ ಮಾಡಿದೆ ಎಂದು ಹೇಳಿದ್ದಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಯಡಿಯೂರಪ್ಪ ಅವರೊಂದಿಗೆ ಮಾತನಾಡಿರುವ ವಿಡಿಯೋವನ್ನ ಆ ಹುಡುಗಿಯ ತಾಯಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡಿದ್ರು. ಬಳಿಕ ಪೋಸ್ಟ್ ಆಗಿದ್ದ ವಿಡಿಯೋ ಡಿಲೀಟ್ ಮಾಡಿಸಲು ಮೂವರು ಪ್ರಯತ್ನಿಸಿದ್ರು. ಪೋಸ್ಟ್ ಡಿಲೀಟ್ ಮಾಡಿಸಿದ್ದಾರೆ ಎಂದು ಆರೋಪಿಸಲಾಗಿತ್ತು. ಆದ್ರೆ ಈ ವಿಡಿಯೋವನ್ನ ಆಧರಿಸಿ ಇದಕ್ಕೆ ಮನೆಯ ಎಂಟ್ರಿ ರಿಜಿಸ್ಟರ್ ಬುಕ್ ನಲ್ಲಿ ತಿರುಚಲ್ಪಟ್ಟಿದೆ ಮತ್ತು ಫಿರ್ಯಾದಿದಾರರ ವಿಡಿಯೋ ಅಳಿಸಲಾಗಿದೆ ಎಂಬ ಆರೋಪಗಳು ಕೇಳಿ ಬಂದಿದ್ವು. ಹಾಗಾಗಿ ಈಗ ಹೈಕೋರ್ಟ್ ಎಲ್ಲ ವಾದಗಳನ್ನ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದೆ. ಜೊತೆಗೆ bs yediyurappa ಖುದ್ದು ಹಾಜರಿಗೆ ನೀಡಿದ್ದ ವಿನಾಯಿತಿಯನ್ನ ವಿಸ್ತರಿಸಿದೆ. ಈ ಮೂಲಕ ಮಾಜಿ ಸಿಎಂಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಜೊತೆಗೆ ರದ್ದು ಕೋರಿ bs yediyurappa ಸಲ್ಲಿಸಿದ ಅರ್ಜಿ ವಿಚಾರಣೆ ಮಾಡಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿಂದ ನ್ಯಾಯಪೀಠ ಆದೇಶ ಕಾಯ್ದಿರಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ದುರಾದೃಷ್ಟಕ್ಕೆ ಕಳೆದ ಮೇ 27ರಂದು ಸಂತ್ರಸ್ತ ಬಾಲಕಿಯ ತಾಯಿ ಮೃತಪಟ್ಟಿದ್ದು ಕೂಡ ವಿಪರ್ಯಾಸವಾಗಿದೆ. ಇಲ್ಲಿ ಸತ್ಯಾಂಶ ಏನೇ ಇರಲಿ, ಆದ್ರೆ ನ್ಯಾಯ ಅನ್ನೋದು ಎಲ್ಲರಿಗೂ ಸಮಾನವಾಗಿ ಸಿಕ್ಕರೆ ಇದು ಎಲ್ಲರಿಗೂ ಒಂದು ಪಾಠವಾಗುತ್ತದೆ. ಈ ಪ್ರಕರಣವು ಮುಂದಿನ ಹಂತದಲ್ಲಿ ಯಾವೆಲ್ಲ ಸ್ವರೂಪವನ್ನ ಪಡೆದುಕೊಳ್ಳುತ್ತದೆ ಎಂಬುದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.